ನಮಸ್ಕಾರ, Sandeep Kumar Hiremath. Seven eighty six ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, triple one, triple two, triple three, triple four, triple five, triple six, triple seven, triple eight, triple nine. ನಂತರ ಜೊತೆಗೆ ಓಲ್ಡ್ ಕಾಯಿನ್ಸು, ಓಲ್ಡ್ ನೋಟುಗಳು ಸಿಕ್ಕರೆ ನಿಮಗೆ ಯಾರಿಗೆ ಅನುಕೂಲ ಇರುತ್ತೋ ಈ ಪರಿಹಾರಗಳು ಮಾಡ್ಕೊಳ್ಳಿ. ಭಾರತದ ಮಹಾಶಕ್ತಿ ಪೀಠ ಅಂತ ಕರೆಸ್ಕೊಳ್ಳುವ ಮಹಾರಾಷ್ಟ್ರದ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹುಣ್ಣಿಮೆ ಶುಕ್ರವಾರ ಬಂದಾಗ ದರ್ಶನ ಮಾಡಿ. ಓಲ್ಡ್ ಕಾಯಿನ್ಸು, ಓಲ್ಡ್ ನೋಟುಗಳು, seven eighty six, four five six, three six nine, triple ಒನ್ನಿಂದ triple nine ನೋಟುಗಳೆಲ್ಲ ತಗೊಂಡೋಗಿ ಅಲ್ಲಿ ಒಂದು ಕುಂಕುಮಾರ್ಚನೆ ಮಾಡಿಸಿ, ಸಹಸ್ರ ಕುಂಕುಮಾರ್ಚನೆ ಮಾಡಿಸಿ, ಕುಂಕುಮನ ಮನೆಗೆ ತೊಗೊಂಬಂದು ಪ್ರತಿದಿನ ಹಣೆಗೆ ಹಚ್ಕೊಬೇಕು. ಜೊತೆಗೆ ಈ ಕಾಯಿನ್ಸುಗಳು, ಈ ನೋಟುಗಳೆಲ್ಲ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಅಮ್ಮನವರಿಗೆ ಪ್ರಾರ್ಥನೆ ಮಾಡ್ಕೊತ ಹಣಪ್ರಾಪ್ತಿಯಾಗಲಿ, ಧನಪ್ರಾಪ್ತಿಯಾಗಲಿ, ಲಕ್ಷ್ಮೀ ಪ್ರಾಪ್ತಿಯಾಗಲಿ ಅಂತಂದ್ಬಿಟ್ಟು, ಸಾಲಬಾಧೆಗಳು ನಿವಾರಣೆ ಆಗಲಿ ಅಂತ ಈ ಒಂದು ಮಂತ್ರನ ಅರ್ಧ ಗಂಟೆ ದೇವಸ್ಥಾನದಲ್ಲಿ ಕುತ್ಕೊಂಡು ಅನ್ಲಿಮಿಟೆಡ್ ಪಠಣೆ ಮಾಡಿ. ಮಂತ್ರ: ಓಂ ಶ್ರೀಂ ಶ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ, ಧನಂ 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 ದೇಹಿ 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 ಫಟ್ ಸ್ವಾಹ ಅಂತ ಈ ಮಂತ್ರ ಅರ್ಧ ಗಂಟೆ ಪಠಣೆ ಮಾಡಿ, ಮಹಾಲಕ್ಷ್ಮಿ ದರ್ಶನ ಮಾಡಿಕೊಂಡು ಕುಂಕುಮಾರ್ಚನೆ ಮಾಡಿಸಿ, ಆ ಕುಂಕುಮನ ಮನೆಗೆ ತೊಗೊಂಬಂದು ಪ್ರತಿದಿನ ಹಣೆಗೆ ಹಚ್ಕೊಳ್ಳಿ. ಮತ್ತು ಆ ಓಲ್ಡ್ ಕಾಯಿನ್ಸು, ಓಲ್ಡ್ ನೋಟುಗಳು, seven eighty six, four five six, three six nine, triple ಒನ್ನಿಂದ triple nine ನೋಟುಗಳೆಲ್ಲ ಕೈನಲ್ಲಿ ಇಟ್ಕೊಂಡು ಪ್ರತಿದಿನ ಒಂದು ಗಂಟೆಗಳ ಕಾಲ ಪೂರ್ವ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಂಡು ಈ ಮಂತ್ರ ಒಂದು ಗಂಟೆ ಪಠಣೆ ಮಾಡಬೇಕು. ಓಂ ಶ್ರೀಂ ಶ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ, ಧನಂ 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 ದೇಹಿ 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 ಫಟ್ ಸ್ವಾಹ ಅಂತಂದ್ಬಿಟ್ಟು ನಂತರ ಅವನ್ನೆಲ್ಲ ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ ಪರ್ಸು, ವೆನಿಟಿ ಬ್ಯಾಗಲ್ಲಿ ಇಟ್ಕೊಬೇಕು. ಈ ರೀತಿ ಹಣ, ಧನ, ಲಕ್ಷ್ಮೀ ಪ್ರಾಪ್ತಿಯಾಗಲಿಕ್ಕೆ, ಸಾಲಬಾಧೆ ನಿವಾರಣೆ ಆಗಲಿಕ್ಕೆ ಅದ್ಭುತವಾದ ಪರಿಹಾರ ಮಾಡಿಕೊಂಡು ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರೂ ಶ್ರೀಮಂತರಾಗ್ರಿ. ಅರ್ಥ ಆಯ್ತಾ? ನನ್ನ ಚಾನಲ್ ಒಳಗಡೆ seven eighty six, four five six, three six nine ಬಗ್ಗೆ ಸಾಕಷ್ಟು ಪರಿಹಾರಗಳು ಕೊಟ್ಟಿದ್ದೀನಿ. ಎಲ್ಲರೂ ಮಾಡಿಕೊಂಡು ಆರೋಗ್ಯವಾಗಿರಿ, ಎಲ್ಲರೂ ಶ್ರೀಮಂತರಾಗಿರಿ. ಇವನ್ನ ಯಾರಿಗೂ ಸೇಲ್ ಮಾಡೋಕ್ಕಾಗಲ್ಲ, ಯಾರಿಗೂ ಮಾರಾಟ ಮಾಡೋಕ್ಕಾಗಲ್ಲ. ಸುಮ್ಮನೆ ನಿಮ್ಮ ಹತ್ರ ಇಟ್ಕೊಂಡ್ರೆ ಏನೂ ವರ್ಕ್ ಆಗಲ್ಲ. ಈ ರೀತಿ ತಂತ್ರ ಮಂತ್ರಗಳು ಮಾಡಿಕೊಂಡು ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರೂ ಶ್ರೀಮಂತರಾಗ್ರಿ. ಅರ್ಥ ಆಯ್ತಾ? ಅಲ್ಲಿಗೆ ಹೋಗೋಕ್ಕಾಗ್ದಲೇ ಇರೋರು ಮನೆಯಲ್ಲೇ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನ ಮಾಡಬೇಕು ಫೋನ್ ಮಾಡಿ ಹೇಳ್ಕೊಡ್ತೀನಿ. ಅರ್ಥ ಆಯ್ತಾ? ನಾವು ಜ್ಯೋತಿಷಿಗಳು, ಪೂಜೆ ತಂತ್ರ ಮಂತ್ರ ಅಷ್ಟೇ ಹೇಳ್ಕೊಡ್ಲಿಕ್ಕೆ ಸಾಧ್ಯ. ನಮಸ್ಕಾರ.